ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಹೀಗೂ ಉಂಟಾ ಅನ್ನೋ ಥರ ಆಗಿದೆ ಪಾಕಿಸ್ತಾನಿ ಸೈನಿಕರ ಕತೆ. ಸದ್ಯದಲ್ಲೇ balochistan ಪ್ರತ್ಯೇಕ ರಾಷ್ಟ್ರ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಯಾಕಂದ್ರೆ ಪಾಕಿಗಳು ನಾವೇ ಗಂಡಸರು, ನಮ್ಮನ್ನ ಬಿಟ್ಟರೆ ಯಾರೂ ಇಡೀ ಜಗತ್ತಲ್ಲಿಲ್ಲ ಅನ್ನೋ ರೀತಿ ಇಲ್ಲಿಯವರೆಗೂ ಆಡ್ತಾ ಇದ್ರು. ಆದರೆ ಈ ಪಾಕಿ ಸೈನಿಕರ ಕತೆ ಎಲ್ಲಿಗೆ ಬಂದಿದೆ ಅಂದರೆ, ಬಲೂಚ್ ಲಿಬರೇಷನ್ ಆರ್ಮಿಯಿಂದ ಮೊದಲು ನಮ್ಮ ಪ್ರಾಣವನ್ನು ಉಳಿಸ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಪಾಕಿಗಳು ಬಂದಿದ್ದಾರೆ. ಕೇವಲ train hijack ಮಾಡಿ ಒಂದು ಸೇನಾ ಬಸ್ ಬ್ಲಾಸ್ಟ್ ಮಾಡಿದ್ದಕ್ಕೆ ಭಯಭೀತರಾಗಿ ಓಡಿ ಹೋದ್ರ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. ಇದಕ್ಕೆಲ್ಲ ಕಾರಣ ಪಾಕ್ ಸೇನೆಯನ್ನ ಬಿಟ್ಟು ದೇಶವನ್ನೇ ತೊರೆದು ಅಲ್ಲಿನ ದೇಶವನ್ನ ಕಾಯಬೇಕಾಗಿದ್ದ ಸೈನಿಕರು ಓಡಿ ಹೋಗ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದ ಪ್ರಜೆಗಳನ್ನ ಕಾಪಾಡೋರಾದ್ರೂ ಯಾರು? ಎಲ್ಲಿ ಹೋಯ್ತು ಪಾಪಿಗಳ ಗಂಡಸ್ತನ? ಆಗಿದ್ದಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಲೂಚ್ ಲಿಬರೇಷನ್ ಆರ್ಮಿ ಮಾರ್ಚ್ ಹನ್ನೊಂದನೇ ತಾರೀಕು ಜಾಫರ್ ಎಕ್ಸ್ಪ್ರೆಸ್ ರೈಲನ್ನು ಅಪಹರಣ ಮಾಡಿ ಇನ್ನೂರ ಹದಿನಾಲ್ಕು ಪಾಕಿಸ್ತಾನಿ ಸೈನಿಕರನ್ನ ಕೊಂದು ಹಾಕಿತ್ತು. ಅದಾದ ನಂತರ ಮೊನ್ನೆ ಭಾನುವಾರ ಪಾಕಿಸ್ತಾನ ಸೇನಾ ಬೆಂಗಾವಲು ಪಡೆಯ ಮೇಲೆ ದಾಳಿಯನ್ನ ಮಾಡಿ ಒಂದು ಬಸ್ಸನ್ನೇ ಬ್ಲಾಸ್ಟ್ ಮಾಡಿ ತೊಂಬತ್ತು ಸೈನಿಕರನ್ನ ಬಲೂಚ್ ಆರ್ಮಿ ಹತ್ಯೆ ಮಾಡಿತ್ತು. ಇದೆಲ್ಲದರ ಮಧ್ಯೆ ಪಾಕಿಸ್ತಾನಿ ಸೈನಿಕರು ಸೇನೆಯನ್ನ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ. ಇಲ್ಲಿಯವರೆಗೂ ಎರಡೂವರೆ ಸಾವಿರ ಸೈನಿಕರು ಪಲಾಯನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ತಾನೇ ಇನ್ನೇನು ಮಾಡ್ತಾರೆ? ದೇಶದ ಜನರ ಪ್ರಾಣವನ್ನು ಉಳಿಸಬೇಕಾಗಿರೋ ಸೈನಿಕರ ಪರಿಸ್ಥಿತಿ ಅವರ ಪ್ರಾಣವನ್ನು ಅವರೇ ಉಳಿಸಿಕೊಳ್ಳೋಕೆ ಓಡಿ ಹೋಗೋ ಪರಿಸ್ಥಿತಿ ಬಂದಾಯಿತು. ನಮ್ಮ ದೇಶದಲ್ಲಿ ಪ್ರಜೆಗಳು ನಮ್ಮ ಸೈನಿಕರಿದ್ದಾರೆ ಅನ್ನೋ ಧೈರ್ಯ ನಂಬಿಕೆಯಿಂದ ಜನರು ನೆಮ್ಮದಿಯಿಂದ ಇದ್ದೀವಿ. ಆದರೆ ಪಾಕಿಸ್ತಾನದಲ್ಲಿ ದೇಶದ ಪ್ರಜೆಗಳನ್ನು ಕಾಪಾಡೋದಿರಲಿ, ಅವರನ್ನು ಅವರೇ ಕಾಪಾಡಿಕೊಳ್ಳೋಕೆ ಆಗದೆ ಓಡಿ ಹೋಗ್ತಾ ಇದ್ದಾರೆ. ಅಂದಮೇಲೆ ಇನ್ನು ಪ್ರಜೆಗಳನ್ನು ಕಾಪಾಡೋದು ಕನಸಿನ ಮಾತು. ಏನು ಮಾಡೋದು? ಮಾಡಿದ ಕರ್ಮದ ಫಲ ಅನುಭವಿಸ್ಲೇಬೇಕಲ್ಲ. ಸಮಯ ಬಂದಾಗ ಅನುಭವಿಸ್ಲೇಬೇಕು. ಈಗ ಸಮಯ ಬಂದಿದೆ, ಅನುಭವಿಸ್ತಾ ಇದೆ ಪಾಪಿ ಪಾಕಿಸ್ತಾನ. ಇಲ್ಲಿಯವರೆಗೆ ಎರಡೂವರೆ ಸಾವಿರ ಸೈನಿಕರು ಪಲಾಯನ ಮಾಡಿರೋ ವರದಿಗಳು ಬಂದಿವೆ. ನಿಜ ಹೇಳಬೇಕು ಅಂದ್ರೆ ಬಿ ಎಲ್ ಎ ನಡೆಸಿದ ದಾಳಿಗಳಲ್ಲಿ ಅತಿ ಹೆಚ್ಚು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಹಾಗಾಗಿ ಅಲ್ಲಿನ ಸೈನಿಕರು ನಮ್ಮ ಪ್ರಾಣವನ್ನು ನಾವ್ಯಾಕೆ ಕೊಡಬೇಕು ಅಂತ ಸೈನ್ಯವನ್ನೇ ಬಿಟ್ಟು ಬೇರೆ ದೇಶಗಳಲ್ಲಿ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ. ಅವ್ರಿಗೂ ಅನ್ಸಿದೆ, ಈ ಪಾಕಿಸ್ತಾನ ಸೇನೆಯಲ್ಲಿದ್ರೆ ನಮ್ಮ ಪ್ರಾಣಕ್ಕೆ ಬೆಲೆ ಇಲ್ಲ, ಇನ್ನು ಸತ್ ಮೇಲೆ ನಮ್ಮ ಮನೆಯವರಿಗೆ ಒಂದು ರೂಪಾಯಿ ಕೊಡ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಹಾಗಿದ್ದಾಗ ಎಷ್ಟು ದಿನ ಅಂತ ದೇಶವನ್ನ ಕಾಯ್ತಾ ಇದ್ದೀವಿ ಅಂತ ಪ್ರಾಣವನ್ನ ಕಳೆದುಕೊಳ್ಳೋದು ಅನ್ನೋ ಯೋಚನೆ ಮಾಡಿರ್ತಾರೆ ಬಿಡಿ. ಆದರೆ ಇಷ್ಟೆಲ್ಲ ನಡೀತಾ ಇದ್ರು ಪಾಕಿಸ್ತಾನದ ಮಾಧ್ಯಮಗಳಾಗ್ಲಿ ಪಾಕಿಸ್ತಾನದ ಸೇನೆ ಆಗ್ಲಿ ಯಾವುದೇ ವರದಿಗಳನ್ನ ಕೊಟ್ಟಿಲ್ಲ. ಎಲ್ಲೋ ದೇಶದ ಮಾನ ಮರ್ಯಾದೆ ಹೋಗುತ್ತೆ ಅಂತ ಅನ್ಕೊಂಡಿರ್ಬೇಕು. ಪಾಪ ಅಲ್ಲಿರೋರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಈ ಪಾಕಿಸ್ತಾನ ಅನ್ನೋ ದೇಶಕ್ಕಾಗ್ಲಿ ಅಲ್ಲಿರೋ ಮಾಧ್ಯಮಗಳಿಗಾಗ್ಲಿ ಯಾವುದೇ ಮರ್ಯಾದೆ ಇಲ್ಲ ಅಂತ. ಇಲ್ಲ ಅಂದ್ರೆ ಜನರಿಗೆ ಎಲ್ಲ ಗೊತ್ತಿದ್ರು ಎಲ್ಲೂ ಹೋಗದ ಪರಿಸ್ಥಿತಿಯಲ್ಲಿದ್ದಾರೋ, ಅದು ಇಲ್ಲ ಅಂದ್ರೆ ಪಾಕಿಗಳು ಅಂದ್ರೆ ಯಾವುದೇ ದೇಶ ಸೇರಿಸಿಕೊಳ್ಳಲ್ಲ ಅನ್ನೋದು ಗೊತ್ತಾಗಿದೆಯೋ ಗೊತ್ತಿಲ್ಲ. ಒಟ್ಟಿಗೆ ಮರ್ಯಾದೆ ಇಲ್ಲದ ಪಾಕಿಸ್ತಾನ ಯಾವುದನ್ನ ಹೇಳಿಕೊಳ್ತಾ ಇಲ್ಲ.
ಗೆಳೆಯರೆ, ಇತ್ತೀಚೆಗೆ ಪಾಕಿಸ್ತಾನದ balochistan ಮತ್ತು ಖೈಬರ್ ಪಖ್ತುಂಖ್ವಾದಲ್ಲಿ ಸೇನೆ ಮತ್ತು ಭದ್ರತಾ ಪಡೆಗಳ ದಾಳಿಗಳು ತುಂಬಾ ಜಾಸ್ತಿ ಆಗಿವೆ. ಈ ದಾಳಿಗಳಲ್ಲಿ ಸಾವನ್ನಪ್ಪಿದವರಲ್ಲಿ ಸೇನಾ ಸಿಬ್ಬಂದಿ ಅತಿ ಹೆಚ್ಚು. ಯಾಕಂದ್ರೆ ಬಲೂಚ್ ಹೋರಾಟಗಾರರ ಗುರಿಯೇ ಸೇನಾ ಸಿಬ್ಬಂದಿ ಅಂದಮೇಲೆ ಅವರೇ ಜಾಸ್ತಿ ಸಾಯ್ಬೇಕಲ್ವಾ? ಇದೆಲ್ಲವನ್ನ ನೋಡಿದ ಪಾಕಿ ಸೈನಿಕರು ಕೆಲಸಗಳನ್ನೇ ಬಿಟ್ಟು ದೇಶದಿಂದ ಓಡಿ ಹೋಗ್ತಾ ಇದ್ದಾರೆ. ಕೇವಲ ಒಂದು ವಾರದಲ್ಲಿ ಎರಡೂವರೆ ಸಾವಿರ ಪಾಕಿಸ್ತಾನಿ ಸೈನಿಕರು ಸೇನಾ ಕೆಲಸಗಳನ್ನು ತೊರೆದಿದ್ದಾರೆ. ಇದನ್ನ ಕಾಬೂಲ್ ಫ್ರಂಟ್ ಲೈನ್ ಅನ್ನೋ ಆಫ್ಘಾನಿಸ್ತಾನ್ ಪತ್ರಿಕೆ ವರದಿಯನ್ನ ಮಾಡಿದೆ. ಪಾಕಿಸ್ತಾನಿ ಸೇನೆಯ ಮೇಲೆ ನಿರಂತರ ದಾಳಿಗಳು ಮತ್ತೆ ಹದಗೆಡ್ತಾ ಇರೋ ಆರ್ಥಿಕ ಪರಿಸ್ಥಿತಿಯಿಂದ ಅಲ್ಲಿನ ಸೈನಿಕರ ಕೆಲಸವನ್ನ ಬಿಟ್ಟು Saudi Arabia, Qatar, Kuwait, U ಎಗಳಿಗೆ ಕೆಲಸವನ್ನ ಮಾಡೋಕೆ ದೇಶದಿಂದ ಹೊರಗೆ ಹೋಗ್ತಾ ಇದ್ದಾರೆ. ಅವರು ತಾನೇ ಈ ಭಿಕ್ಷುಕ ದೇಶದಲ್ಲಿ ಇದ್ರೆ ಏನೂ ಆಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೊರಟೋಗ್ತಾ ಇದ್ದಾರೆ ಬಿಡಿ. ಸೈನ್ಯದಲ್ಲಿ ಯಾರು ಇಲ್ಲದೆ ಇದ್ರೂ ಅಲ್ಲಿನ ಪ್ರಧಾನಿ shabaz shariff ಒಬ್ಬನೇ ಎಲ್ಲ ಗಡಿಗಳನ್ನ ಕಾಯೋ ಕೆಲಸ ಮಾಡ್ತಾನೆ. ಇನ್ನು ಪಾಕಿಸ್ತಾನದ ಸೇನೆಯೊಳಗೆ ಪರಿಸ್ಥಿತಿ ಅನ್ನೋದು ಸರಿ ಇಲ್ಲ, ಬಹಳಷ್ಟು ಕೆಟ್ಟು ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಪ್ರತಿದಿನ ದಾಳಿ ಜೊತೆಗೆ ಭದ್ರತೆಯೇ ಇಲ್ಲ ಅಂದ್ರೆ ಪಾಕಿಸ್ತಾನಿ ಸೈನಿಕರು ಅಲ್ಲಿರೋ ಯೋಚನೆಯನ್ನ ಕೂಡ ಮಾಡಲ್ಲ. ಅಲ್ಲಿ ಭದ್ರತೆ ಇಲ್ಲ ಅಂದಮೇಲೆ ನೈತಿಕ ಸ್ಥೈರ್ಯ ಅನ್ನೋದು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಬರಬೇಕು? ಹಾಗಾಗಿ ಇಷ್ಟು ದೊಡ್ಡ ಮಟ್ಟದ ಸೈನಿಕರು ಸೇನೆಯನ್ನು ತೊರೆದು ಹೋಗ್ತಾ ಇದ್ದಾರೆ. ಆದರೆ ಇಷ್ಟೊಂದು ಸೈನಿಕರು ಸೇನೆಯನ್ನು ಬಿಟ್ಟಿರೋದು ಅನುಮಾನಗಳನ್ನು ಕೂಡ ಹುಟ್ಟಾಕ್ತಾ ಇದೆ. ಒಂದು ಕಡೆ ಸೇನೆ ದೇಶದ ಒಳಗೆ ಇರೋ ವಿರೋಧವನ್ನು ಎದುರಿಸ್ತಾ ಇದ್ರೆ, ಮತ್ತೊಂದು ಕಡೆ ಭದ್ರತೆಯ ವಿಷಯದಲ್ಲಿ ಗಂಭೀರವಾದ ಸವಾಲುಗಳು ಇದ್ದಾಗ ಪಾಕಿಸ್ತಾನಿ ಸೈನಿಕರು ವಲಸೆ ಹೋಗ್ತಾ ಇದ್ದಾರೆ. ಇದೇ ಥರ ಆದರೆ ಭವಿಷ್ಯದಲ್ಲಿ ಪಾಕ್ ಸೇನೆಯ ಕಾರ್ಯಪಡೆ ಮೇಲೆ ದೊಡ್ಡದಾದ ಪರಿಣಾಮ ಆಗತ್ತೆ. ಪರಿಣಾಮ ಆಗೋದ್ಯಾಕೆ? ಪಾಕಿಸ್ತಾನ ಅನ್ನೋ ದೇಶ ಹೋದ್ರೆ ತಾನೇ ಅಲ್ಲಿರೋರಿಗೆ ಏನಾಗಬೇಕು? ಅವರೇನು ದೇಶ ಕಟ್ಟಿಲ್ಲ, ಸ್ವಾತಂತ್ರ್ಯ ಹೋರಾಟವನ್ನು ಮಾಡಿಲ್ಲ. ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಭಾರತದಿಂದ ಬೇರೆ ಆಗಿದ್ದು. ಹಾಗಾಗಿ ಕಳೆದುಕೊಂಡ್ರೆ ನೋವೇನೂ ಆಗಲ್ಲ ಬಿಡಿ. ಗೆಳೆಯರೆ, ಇತ್ತೀಚೆಗೆ ಬಲೂಚಿಸ್ತಾನದಲ್ಲಿ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನು balochistan liberation army hijack ಮಾಡಿತ್ತು. ಬಿ ಎಲ್ ಎ ಹೋರಾಟಗಾರರು ರೈಲಿನಲ್ಲಿದ್ದ ಸಿಬ್ಬಂದಿಯನ್ನ ಅಪಹರಣ ಮಾಡಿದ್ರು. ನಲವತ್ತೆಂಟು ಗಂಟೆಗಳಲ್ಲಿ ಬಲೂಚ್ ನಾಯಕರನ್ನ ಬಿಡುಗಡೆ ಮಾಡಬೇಕು ಮತ್ತು ಸರ್ಕಾರಿ ಪ್ರತಿನಿಧಿಗಳನ್ನ ಬಲೂಚಿಸ್ತಾನದಿಂದ ತೆಗೆದು ಹಾಕಬೇಕು ಅಂತ ಹೇಳಿದ್ರು. ಬಿ ಎಲ್ ಎ ಪಾಕಿಸ್ತಾನಕ್ಕೆ ಇಂತಹ ಎಚ್ಚರಿಕೆಯನ್ನ ನೀಡಿತ್ತು. ಕೊಟ್ಟಿದ್ದ ಗಡುವು ಮೀರಿದ ಮೇಲೆ baloch liberation army ಇನ್ನೂರ ಹದಿನಾಲ್ಕು ಸೈನಿಕರನ್ನ ಹತ್ಯೆ ಮಾಡಿದ್ದೀವಿ ಅಂತ ಬಿ ಎಲ್ ಎ ಹೇಳಿತ್ತು. ಆದರೆ ಪಾಕ್ ಸೇನೆ ಮಾತ್ರ ಅಯ್ಯೋ ಇಲ್ಲ, ನಮ್ಮ ಸೈನಿಕರು ಏಳೋ ಎಂಟೋ ಸತ್ತಿದ್ದಾರೆ ಅಂತ ಹೇಳಿದ್ರು. ಆದರೆ ಇನ್ನೂರು ಶವಪೆಟ್ಟಿಗೆಯನ್ನ ಅಲ್ಲಿನ ಸರ್ಕಾರ ಕಳಿಸಿಕೊಟ್ಟಿತ್ತು. ಆಗಲೇ ಎಲ್ಲರಿಗೂ ಅನಿಸಿದ್ದು ಈ ಪಾಪಿ ಪಾಕಿಸ್ತಾನ ಅನ್ನೋದು ಬರೀ ಸುಳ್ಳನ್ನ ಹೇಳ್ತಾ ಇದೆ ಅಂತ. ಅಲ್ಲ ರೀ, ಏಳೋ ಎಂಟೋ ಜನ ಸತ್ತು ಹೋದ್ರೆ ಇನ್ನೂರು ಶವಪೆಟ್ಟಿಗೆಯನ್ನ ಯಾವನಾದ್ರೂ ಕಳಿಸ್ತಾನೇನ್ರಿ? ಸುಳ್ಳು ಅನ್ನೋದು ಪಾಕಿಗಳ ಮನೆ ದೇವರು ಇದ್ದ ಹಾಗೆ ಬಿಡಿ. ಇದೆಲ್ಲ ಬೆಳವಣಿಗೆಗಳು ಪಾಕ್ ಸೇನೆಯಲ್ಲಿ ನಡೀತಾ ಇದ್ರೆ, ಇದೇ ಪಾಕ್ ಸೇನೆಯ ಮಾಜಿ ಸೈನಿಕ ಫತಾನ್ ಫೌಜಿ ತನ್ನದೇ ಸೇನೆ ಹಾಗೆ ಪಾಕಿಸ್ತಾನದ ಆಡಳಿತದ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾನೆ.
ಇದು ಸಾಮಾಜಿಕವಾದ ಚರ್ಚೆಗಳಿಗೆ ಕಾರಣ ಕೂಡ ಆಗ್ತಾ ಇದೆ. ಇದಕ್ಕೆಲ್ಲ ಪಾಕಿಸ್ತಾನ ಸರ್ಕಾರ ಏನೂ ತಲೆ ಕೆಡಿಸಿಕೊಳ್ಳಲ್ಲ. ನೀವು ಸಾಮಾಜಿಕವಾಗಿ ಆದರೂ ಚರ್ಚೆ ಮಾಡಿಕೊಳ್ಳಿ, ಹೇಗಾದರೂ ಚರ್ಚೆ ಮಾಡಿಕೊಳ್ಳಿ, ನಮ್ಮನ್ನು ಬಲೂಚಿಗಳು ಇಲ್ಲಿ ಚಚ್ಚೋಕೆ ಶುರು ಮಾಡಿದ್ದಾರೆ, ನಾವ್ಯಾಕೆ ಅದನ್ನು ಯೋಚನೆ ಮಾಡೋಣ ಅಂತ ಸುಮ್ಮನೆ ಇದ್ದಾರೆ. ನಾವು ಬದುಕಿದ್ರೆ ಸಾಕು ಅಂದ್ಕೊಂಡು ಸರ್ಕಾರ ಕೂಡ ಸುಮ್ಮನೆ ಆಗಿದೆ. ಈ ಪಾಕಿಸ್ತಾನದ ಮಾಜಿ ಸೈನಿಕ ಫತಾನ್ ಫೌಜಿ ತಪ್ಪೊಪ್ಪಿಗೆ ವಿಡಿಯೋ ಪಾಕಿಸ್ತಾನ ಸೇನೆಯ ಆಂತರಿಕ ಕಾರ್ಯಾಚರಣೆ ಮತ್ತು ಉದ್ದೇಶಗಳ ಬಗ್ಗೆ ಪ್ರಶ್ನೆಯನ್ನು ಹುಟ್ಟಾಕಿದೆ. ಈ ಫೌಜಿ ಹತ್ಯೆಗೂ ಮೊದಲು ದೀರ್ಘಕಾಲ ಪಾಕಿಸ್ತಾನ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದ. ಪಾಕಿಸ್ತಾನ ಸೇನಾ ಅಧಿಕಾರಿಗಳ ಜೊತೆ ಉತ್ತಮ ಸಂಬಂಧವನ್ನು ಇಟ್ಕೊಂಡಿದ್ದ. ಇದನ್ನು ಅವನು ಹತ್ಯೆಗೂ ಮೊದಲು ಕೊಟ್ಟಿರೋ ತಪ್ಪೊಪ್ಪಿಗೆ ವಿಡಿಯೋದಲ್ಲಿ ಹೇಳಿದ್ದಾನೆ. ಮೊದಲು ಅವನ ಕೆಲಸ ಸಾಮಾನ್ಯ ಸೈನಿಕನ ಹಾಗೆ ಇತ್ತು. ಆದರೆ ನಂತರದ ದಿನಗಳಲ್ಲಿ ಅವನನ್ನು ತುಂಬ ಸೂಕ್ಷ್ಮ ಮತ್ತು ವಿವಾದ ಇರೋ ಕಾರ್ಯಾಚರಣೆಗೆ ಬಳಸಿಕೊಂಡ್ರು. ಅದರಲ್ಲೂ ತನ್ನದೇ ದೇಶದ ನಾಗರಿಕರ ವಿರುದ್ಧ ದೌರ್ಜನ್ಯವನ್ನು ಮಾಡೋ ಆದೇಶಗಳು ಅಲ್ಲಿ ಬರ್ತಾ ಇದ್ವೋ. ಆ ಆದೇಶಗಳನ್ನು ಪಾಲಿಸುವಾಗ ಆರಂಭದ ದಿನಗಳಲ್ಲಿ ಏನೂ ಅನ್ನಿಸಿರಲಿಲ್ಲ. ಬರ್ತಾ ಬರ್ತಾ ಈ ಕೃತ್ಯಗಳ ಬಗ್ಗೆ ನನಗೆ ಅಸಹ್ಯ ಮತ್ತೆ ಅಪರಾಧಿ ಭಾವನೆ ಮೂಡಿತ್ತು. ಜೊತೆಗೆ ಪಾಕಿಸ್ತಾನ ಸೇನೆ ರಂಜಾನ್ ಆದಮೇಲೆ balochistan ಮತ್ತು ಖೈಬರ್ ಪಖ್ತೂನ್ಖ್ವಾ ಪ್ರದೇಶಗಳಲ್ಲಿ ಪಶ್ತೂನ್ ಮತ್ತು ಬಲೂಚ್ ಸಮುದಾಯಗಳ ವಿರುದ್ಧ ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡೋ ಯೋಜನೆಯನ್ನು ರೂಪಿಸಿಕೊಂಡಿದೆ. ಈ ಕಾರ್ಯಾಚರಣೆಗಳಲ್ಲಿ ಸಮುದಾಯಗಳನ್ನು ಜನಾಂಗೀಯವಾಗಿ ನಿರ್ಮೂಲನೆ ಮಾಡೋ ಉದ್ದೇಶವನ್ನು ಹೊಂದಿದೆ ಅನ್ನೋದನ್ನು ಹೇಳಿದ್ದಾನೆ. ಇದಕ್ಕೆ ಬೇಕಾಗಿರೋ ವಿವರವಾದ ರೂಪುರೇಷೆಗಳನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡಿದ್ದಾರಂತೆ. ಈ ಕಾರ್ಯಾಚರಣೆಯಲ್ಲಿ ನಾನು ಭಾಗವಹಿಸಬೇಕಾಗಿತ್ತು, ಆದರೆ ನನ್ನ ಆತ್ಮಸಾಕ್ಷಿ ಇದರ ವಿರುದ್ಧ ದಂಗೆ ಏಳೋ ರೀತಿ ಮಾಡಿತ್ತು. ಹಾಗಾಗಿ ನಾನು ಸೈನಿಕ ಸಮವಸ್ತ್ರವನ್ನು ತೊರೆಯ ನಿರ್ಧಾರವನ್ನು ಮಾಡಿದ್ದೆ ಅನ್ನೋದನ್ನು ಈತ ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ದಾನೆ. ಗೆಳೆಯರೆ, ಇದೇ ಫತಾನ್ ಫೌಜಿ ಪಾಕ್ ಆರ್ಮಿಯಲ್ಲಿದ್ದಾಗ ಅಧಿಕಾರಿಗಳ ಆದೇಶದ ಮೇರೆಗೆ ಹನ್ನೆರಡು ಜನ ಅಮಾಯಕರನ್ನು ಕೊಂದಿದ್ದೇನೆ. ಈ ಕೊಲೆಗಳು ಸೇನೆಯ ಆಂತರಿಕ ಒತ್ತಡಗಳಿಂದ ಮಾಡಲಾಗಿದ್ದು, ಪಾಕಿಸ್ತಾನದಲ್ಲಿ ಆಗಾಗ ಆಗೋ ಮಸೀದಿ ಸ್ಫೋಟಗಳು ಮತ್ತು ಧಾರ್ಮಿಕ ವಿದ್ವಾಂಸರ ಹತ್ಯೆಗಳ ಹಿಂದೆ ಕೂಡ ಪಾಕಿಸ್ತಾನ ಸೇನೆಯೇ ಇದೆ. ಅಲ್ಲಿನ ಸರ್ಕಾರದ ಕೈವಾಡ ಇದೆ. ಈ ಘಟನೆಗಳು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗಳ ಮೂಲಕ ಆಯೋಜನೆ ಆಗುತ್ತವೆ ಅನ್ನೋದನ್ನು ಹೇಳಿದ್ದಾನೆ. ಆದರೆ ಈ ಫೌಜಿಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತೆ. ವೈರಲ್ ಆದ ಕೆಲವೇ ಗಂಟೆಗಳಲ್ಲಿ ನಿಗೂಢವಾಗಿ ಈತ ಹತ್ಯೆ ಆಗ್ತಾನೆ. ಈ ಹತ್ಯೆಯನ್ನ ಅಪರಿಚಿತ ದುಷ್ಕರ್ಮಿಗಳು ಮಾಡಿದ್ದಾರೆ ಅನ್ನೋದನ್ನ ಪಾಕ್ ಸೇನೆ ಹೇಳಿತ್ತು. ಆದರೆ ಈ ಹತ್ಯೆ ಹಿಂದೆ ಪಾಕಿಸ್ತಾನಿ ಸೇನೆ ಮತ್ತು ಗುಪ್ತಚರ ಸಂಸ್ಥೆಗಳು ಇವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಫತಾಲ್ ಫೌಜಿ ಪಾಕ್ ಸರ್ಕಾರ ಮತ್ತು ಸೇನೆಯ ರಹಸ್ಯಗಳನ್ನು ತೆರೆದು ಇಡ್ತಾನೆ ಅಂತ ಅವನನ್ನು ಹತ್ಯೆ ಮಾಡಿದ್ದಾರೆ ಅನ್ನೋದನ್ನ ಪಾಕಿ ಪ್ರಜೆಗಳೇ ಮಾತಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆ ಫೌಜಿಯ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಿಂದ ತೆಗೆಯೋ ಪ್ರಯತ್ನವನ್ನ ಪಾಕ್ ಸರ್ಕಾರ ಮಾಡಿತ್ತು. ಆದರೆ ಅದು ಆಗಿಲ್ಲ. ಈಗಾಗಲೇ ಈ ವಿಡಿಯೋವನ್ನ ಲಕ್ಷಾಂತರ ಜನರು ನೋಡಿದ್ದಾರೆ. ಅಲ್ಲ ರೀ, ಹೇಳಿ ಕೇಳಿ ಪಾಪಿಗಳೇ ತುಂಬಿಕೊಂಡಿರೋ ಪಾಕಿಸ್ತಾನ ಅದು. ಅಲ್ಲಿ ಸೈನಿಕ ಆದ್ರೆ ಏನು, ಸಾಮಾನ್ಯ ಆದ್ರೇನು, ಅಲ್ಲಿನ ಸೇನೆ ಮತ್ತು ಸರ್ಕಾರಕ್ಕೆ ವಿರುದ್ಧವಾಗಿ ನಿಂತ್ರೆ ಯಾರನ್ನು ಬದುಕೋಕೆ ಬಿಡಲ್ಲ. ಅಲ್ಲಿ ಜನರು ದಂಗೆ ಏಳೋಕೆ ಶುರು ಮಾಡಿದ್ರೆ ಯಾವುದೋ ಮಸೀದಿ ಜೊತೆಗೆ ಒಂದಿಬ್ಬರು ಅಲ್ಲಿರೋ ಮುಲ್ಲಾಗಳನ್ನ ಹತ್ಯೆ ಮಾಡ್ತಾರೆ. ಅಲ್ಲಿನ ಜನರು ಅಯ್ಯೋ ನಮ್ಮ ಮಸೀದಿ ಮೇಲೆ ಯಾರೋ ದಾಳಿಯನ್ನ ಮಾಡಿದ್ರು, ನಮ್ಮ ಧರ್ಮಗುರುಗಳನ್ನ ಬಿಟ್ಟಿಲ್ಲ ಅನ್ನೋ ಯೋಚನೆ ಮಾಡೋ ಅಷ್ಟರಲ್ಲಿ ಅಲ್ಲಿನ ಪ್ರಧಾನಿ ಇಲ್ಲಾಂದ್ರೆ ಸೇನೆಯಲ್ಲಿರೋ ಯಾವನೋ, ಇದೆಲ್ಲ ಭಾರತದ ಕೆಲಸ, ಅಂತ ಹೇಸಿಗೆ ತಿನ್ನೋ ಬಾಯಲ್ಲಿ ಒಂದಷ್ಟು ಸುಳ್ಳುಗಳನ್ನು ಹೇಳ್ತಾನೆ. ಅದನ್ನು ಕೇಳಿದ ಜನರು ಈ ಭಾರತಕ್ಕೆ ಮಾಡೋಕೆ ಕೆಲಸ ಇಲ್ಲ, ಬರೀ ನಮ್ಮ ಪಾಕಿಸ್ತಾನದವ್ರನ್ನ ಹೊಡೆದಾಕೋದೇ ಕೆಲಸ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇರ್ತಾರೆ. ಪಾಕಿಸ್ತಾನಕ್ಕೆ ಬಂದು ನಮ್ಮ ಮಸೀದಿಗಳನ್ನ ಬಿಡ್ತಾ ಇಲ್ಲ ಅಂತ ಮಾಡಬೇಕಾಗಿರೋ ಕೆಲಸವನ್ನು ಬಿಟ್ಟು ಭಾರತದ ಮೇಲೆ ದ್ವೇಷವನ್ನು ತುಂಬಿಕೊಳ್ತಾ ಹೋಗ್ತಾರೆ. ಹೀಗೆ ಯೋಚನೆ ಇರೋದಕ್ಕೆ ಅಲ್ಲಿರೋ ಯಾವನಿಗೂ ಕೆಲಸ ಮಾಡಬೇಕು ಅನ್ನೋ ಯೋಚನೆ ಕೂಡ ಬರಲ್ಲ. ಅಲ್ಲಿರೋ ಯಾವನನ್ನೇ ಕೇಳಿ ಭಾರತದ ವಿರುದ್ಧ ಭಾರತವನ್ನು ಅದೇನೋ ಮಾಡಿ ಹಾಕ್ತೀನಿ, ಕಾಶ್ಮೀರ ನಮ್ಮದೇ ಅಂತ ಮಾತಾಡ್ತಾ ಇರ್ತಾರೆ ಅಷ್ಟೇ. ಕೆಲಸ ಏನು ಮಾಡ್ತೀನಿ, ಇನ್ನೇನೋ ಏನೋ ಜೀವನಕ್ಕೆ ಏನು ಬೇಕೋ ಈ ತರಹದ್ದನ್ನು ಯಾವುದನ್ನು ಯೋಚನೆ ಮಾಡಲ್ಲ. ಈ ರೀತಿ ಯೋಚನೆ ಮಾಡಿದವರು ಇನ್ನು ಸ್ವಲ್ಪ ದಿನಕ್ಕೆ ಅವರು ಕೂಡ ಕಣ್ಣಿಗೆ ಕಾಣಿಸದ ಹಾಗೆ ಆಗ್ತಾರೆ ಬಿಡಿ. ಒಟ್ಟಿನಲ್ಲಿ ಈ ಪಾಕಿಗಳು ಅದೇನು ಮಾಡ್ತಾರೋ ಗೊತ್ತಿಲ್ಲ, ಆದರೆ balochistan ಲಿಬರೇಷನ್ ಆರ್ಮಿಯ ಕಾಟವನ್ನು ತಾಳೋಕೆ ಆಗದೆ ಪ್ರಾಣವನ್ನು ಉಳಿಸಿಕೊಳ್ಳೋಕೆ ಪಾಕ್ ಸೈನಿಕರು ದೇಶವನ್ನು ಬಿಟ್ಟು ಓಡಿ ಹೋಗ್ತಾ ಇದ್ರೆ ಈ ಪಾಕ್ ಸೇನೆ ಮತ್ತು ಸರ್ಕಾರ ಬಲೂಚ್ ಮತ್ತು ಪಶ್ತೂನ್ ಮೇಲೆ ಅದೇನೋ ಮಾಡ್ತೀವಿ, ಅದು ರಂಜಾನ್ ಬಿರಿಯಾನಿ ತಿಂದ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಹೇಳ್ತಾ ಇರೋರು ಅಲ್ಲಿ ಬದುಕಿರ್ತಾರಾ, ಇಲ್ಲ ಅಂದರೆ ಅವರೇ ರಂಜಾನ್ ಬಿರಿಯಾನಿ ಮಾಡೋಕೆ ಬಲೂಚಿಗರು ಮಟನ್ ಮಾಡ್ತಾರೋ ಗೊತ್ತಿಲ್ಲ. ಅದೇನೇ ಆಗಲಿ, ಒಂದಷ್ಟು ಜನರು ಅಲ್ಲಿ ಹೋದರೆ ಒಟ್ಟಿನಲ್ಲಿ ವಿಶ್ವಕ್ಕೆ ಒಂಥರ ಶಾಂತಿ ಸಿಗುತ್ತೆ ಅನ್ನೋದು ಮಾತ್ರ ಗ್ಯಾರಂಟಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.